ನಮಸ್ತೆ.
ನಮಸ್ತೆ ವಿವಾ.
ಸೊ ನನ್ನ ಹೆಸರು Bhuvanesh ಅಂತ. ಇವ್ರು ನಮ್ಮ ತಾಯಿಯವರು ಕಲಾವತಿ, ನಮ್ಮ ತಂದೆಯವರು ಸೋಮಣ್ಣ ಅಂತ, ನಮ್ಮ ಚಿಕ್ಕಮ್ಮ ಮಗ ರಜತ್.
ಕಲಾವತಿ, ರಜತ್,
ಸೊ ನಾವು ಇರೋದು ಹೆಬ್ಬಾಳ್ ಕೆಂಪಾಪುರ. ನಾವು ಮನೆ ಕಟ್ತಾ ಮನೆ ಕೆಲ್ಸಕ್ಕೆ ಶುರು ಮಾಡಿದಾಗ ಸಿವಿಲ್ ವರ್ಕ್ ನಡೆಸ್ತಿದ್ವಿ.
ಮನೆ ಕಟ್ಟ
ಸೊ ಇಂಟೀರಿಯರ್ ಹೇಗ್ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ನಮ್ಮ ಬಾವ ಒಬ್ರು ಚಿಂತಾಮಣಿಯಲ್ಲಿ ಇದ್ದಾರೆ, ಮುರಳಿ ಅಂತ.
ಮುರಳಿ ಅಂತ
ಸೊ ಅವ್ರು ನಮ್ಗೆ ಸಜೆಸ್ಟ್ ಮಾಡಿದ್ರು, ಈಗಿನ ಕಾಲದ ತಕ್ಕನಂಗೆ ಮನೆ ಕಟ್ಟಬೇಕು ಅಂದ್ರೆ ನೀವು ಒಂದು ಇಂಟೀರಿಯರ್ ಸೊಲ್ಯೂಷನ್ ಮೇಲೆ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರು. ಸೊ ನಾವು ರಿಸರ್ಚ್ ಮಾಡೋದು ಸ್ಟಾರ್ಟ್ ಮಾಡಿದ್ವಿ ಸೋಷಿಯಲ್ ಮೀಡಿಯಾಲಿ.
ಯೂಟ್ಯೂಬ್ ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ.
ಬಟ್ ನಮ್ಮ ಬಾವ ಅವರೇ ಸಜ ವಾಪಸ್ ನಮಗೆ ಒಂದು ಇಂಟೀರಿಯರ್ ಸೊಲ್ಯೂಷನ್ ಆರ್ ಆರ್ ನಗರಲ್ಲಿ ಈಗ ಡೆವಲಪ್ ಆಗ್ತಿದೆ, ಚೆನ್ನಾಗಿ ಪ್ರಾಜೆಕ್ಟ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಬನ್ನಿ ಒಂದ್ಸತಿ ಎಕ್ಸ್ಪೀರಿಯನ್ಸ್ ಸೆಂಟರ್ಗೆ ಹೋಗ್ಬಿಟ್ಟು ನೋಡ್ಕೊಂಡ್ ಬರೋಣ, ಮಾತಾಡ್ಸ್ಕೊಂಡ್ ಬರೋಣ ಅಂತ. ಆಮೇಲೆ ನಾವು ವೇವಾ ಡಿಸೈನ್ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ನ ವಿಸಿಟ್ ಮಾಡಿದ್ವಿ. ಆಮೇಲೆ ಅಭಿಷೇಕ್ ಸರ್ನ ಮೀಟ್ ಮಾಡಿಬಿಟ್ಟು ಕಂಟಿನ್ಯೂ ಮಾಡಿದ್ವಿ. ಏನೇನು ನಮಗೆ ರಿಕ್ವೈರ್ಮೆಂಟ್ಸ್ ಇದೆ, ಬಜೆಟ್ ಇಷ್ಟಿದೆ, ಒಂದು ಪ್ರೀಮಿಯಂ ಆಗಿ ಮನೆ ಮಾಡ್ಕೊಡ್ಬೇಕು ಅಂತ ಕೇಳಿದಾಗ, ಖಂಡಿತ ಸರ್ ನಮ್ಗೇನು ಬಜೆಟ್ ಇದೆ ಅದಕ್ಕೆ ಅವರು ಮ್ಯಾಚ್ ಮಾಡೋ ಥರನೇ ಎಕ್ಸಿಕ್ಯೂಟ್ ಮಾಡ್ಕೊಡೋಣ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ನಾವು ವಿವಾ ಇಂದಾನೆ ಪ್ರೊಸೀಡ್ ಆಗೋಣ, ಕಾನ್ಫಿಡೆನ್ಸ್ ಬಂದಿದ್ದು ವಿವಾ ಅವ್ರ ಮುಂದೆ, ವಿವಾ ಅವ್ರ ಜೊತೆನೆ ಮುಂದಕ್ಕೆ ಹೋಗೋಣ ಅಂತ. ಸೊ ನಾವು ವಿವಾನ ಆಪ್ಟ್ ಮಾಡಿಕೊಂಡು ಮುಂದುವರೆದ್ವಿ. ಆಮೇಲೆ ಒಂದು ಟೂ ತ್ರೀ ವಿಸಿಟ್ಸ್ ಎಕ್ಸ್ಪೀರಿಯನ್ಸ್ ಸೆಂಟರ್ಗೆ ಹೋಗ್ಬಿಟ್ಟು ನಮಗೆ ಏನು ಡಿಸೈನ್ ರಿಕ್ವೈರ್ಮೆಂಟ್ ಇದೆ ಅಂತೆಲ್ಲ ಒಂದು ಇಂಟೀರಿಯರ್ ಡಿಸೈನರ್ನ ನಮಗೆ ಅಸೈನ್ ಮಾಡಿದ್ರಲ್ವ, ಸೊ ನಾವು ಅವ್ರ ಹತ್ರ ಡಿಸ್ಕಸ್ ಮಾಡ್ತಿದ್ವಿ. ನಮ್ಮ ತಾಯಿಯವರು ಕಿಚನ್ ವೈಸ್ ಬಂದರೆ ನಮ್ಮ ತಾಯಿಯವರೇ ಹೇಳಿದ್ರು ಅವ್ರಿಗೆ ಈ ಸ್ಪೆಸಿಫಿಕ್ ರಿಕ್ವೈರ್ಮೆಂಟ್ಸ್ ಇತ್ತು, ಒಂದು ಚಿಮ್ನಿ ನಮಗೆ ಸೆಂಟರಲ್ಲೇ ಬರಬೇಕು, ಮತ್ತೆ ಪ್ಯಾರಲಲ್ ಕಿಚನ್ ಥರ ಬೇಕಾಗುತ್ತೆ, ಮಾಡ್ಯುಲರ್ ಈಗ ಟ್ರೆಂಡ್ ಇರೋದ್ರಿಂದ ಅವರು ಮಾಡ್ಯುಲರ್ ಆಗೇ ಪ್ರೊಸೀಡ್ ಆಗೋಣ ಅಂತ ಹೇಳಿದ್ರು. ಆಮೇಲೆ ಅದರಲ್ಲಿ ಪ್ಯಾಂಟ್ರಿ ಯೂನಿಟ್, ಟಾಲ್ ಯೂನಿಟ್ ಅಂತೆಲ್ಲ ಇವ್ರಿಗೂ ಒಂದು ರಿಕ್ವೈರ್ಮೆಂಟ್ ಇದ್ದಿದ್ರಿಂದ ನಾವು ಅದೆಲ್ಲ ಹೇಳ್ತಾ ಬಂದ್ವಿ. ಅವ್ರು ಅದಕ್ಕೆ ತಕ್ಕನಂಗೆ ಚೆನ್ನಾಗಿ ಡಿಸೈನ್ ಮಾಡಿ ನಮಗೆ ಒಂದು ಒಳ್ಳೆ ಬ್ಯೂಟಿಫುಲ್ ಕಿಚನ್ ಡಿಸೈನ್ ಮಾಡಿಕೊಟ್ರು. ಕಲರ್ ಕಾಂಬಿನೇಷನ್ಸ್ ಎಲ್ಲ ಚೆನ್ನಾಗಿ ಸೆಲೆಕ್ಟ್ ಮಾಡಿಕೊಟ್ರು ನಮಗೆ ಎಲ್ಲ, kitchen wise laminate.
ಆಮೇಲೆ T V unit ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ.
ಹ್ಮ್
ನಾವು ಯಾವ ಥರ ಇದು ಹೇಳಿದ್ವೋ ಡಿಸೈನ್ ಅದೇ ಥರನೇ ಮಾಡಿಕೊಟ್ರು. ದೇವ್ರ ಮನೆನೂ ಅಷ್ಟೇ, ನಮಗೆ ಪೂಜಾ ರೂಮ್ ತುಂಬ ಇಷ್ಟ ಆಯಿತು. ಬಂದವರೆಲ್ಲ ಪೂಜಾ ರೂಮೇ ಇಷ್ಟಪಡ್ತಾರೆ ಮೇಡಮ್.
ಸೊ ಮೇನ್ ನಮಗೆ ಹಾಲ್ ಮತ್ತೆ ಕಿಚನ್ ಪೂಜಾ ರೂಮು ಒಂದು ಸ್ವಲ್ಪ ವುಡ್ ಕಾನ್ಸೆಪ್ಟಲ್ಲಿ ಹೋಗೋಣ ಅಂತ ಸಜೆಸ್ಟ್ ಮಾಡಿದ್ರು. ಈಗ ಒಂದು ಪ್ರೀಮಿಯಂ ಅನ್ನು ಹೋಗೋಗ್ಬೇಕಾದ್ರೆ ಒಂದು ವುಡ್ ಎಲಿಮೆಂಟ್ ಆ್ಯಡ್ ಮಾಡಿದ್ರೇನೆ ಚೆನ್ನಾಗಿ ಬರುತ್ತೆ. ಪ್ಲಸ್ ನಾವು ಏನು ಫ್ಲೋರಿಂಗ್ ಸೆಲೆಕ್ಟ್ ಮಾಡಿದ್ವಿ ಅದಕ್ಕೆ ಮ್ಯಾಚ್ ಆಗೋ ಥರನೇ ಅವರು ನಮಗೆ ಹಾಲಲ್ಲಿ ಸೀಲಿಂಗ್ ಆಗಲಿ ಇಲ್ಲಾಂದರೆ ಟಿ ವಿ ಯೂನಿಟ್ ಆಗಲಿ, ನಮಗೆ ಹಾಲ್ ಬಿಸೈಡೇ ಪೂಜಾ ರೂಮ್ ಇದ್ದಿದ್ರಿಂದ ಅದನ್ನು ಸೇಮ್ ಆ್ಯಡ್ ಮಾಡ್ಕೊಳ್ಳೋಣ, ಪೂರ್ತಿ ಕಂಪ್ಲೀಟ್ ವುಡ್ ಫಿನಿಶ್ ಥರನೇ ಬರಲಿ ಅಂತ ಅವರು ಸಜೆಸ್ಟ್ ಮಾಡಿ ನಮಗೆ ಒಂದು ಪ್ರೀಮಿಯಂ ಲುಕ್ ತಂದು ಕೊಟ್ಟಿದ್ದಾರೆ. ಬಟ್ ಬೆಡ್ರೂಮಿಗೆ ಬಂದಾಗ ನಾವು ಎರಡು ಮಾಸ್ಟರ್ ಬೆಡ್ರೂಮ್ಗೂ ಒಂದೊಂದು ಸೆಪ್ರೇಟ್ ಥೀಮಲ್ಲೇ ಹೋಗೋಣ, ಎರಡು ಒಂದೇ ಥರ ಇರೋದು ಬೇಡ ಅಂತ ನಮ್ಮ ಪೇರೆಂಟ್ಸ್ ಬೆಡ್ರೂಮ್ಗೆ ಸ್ವಲ್ಪ ಲಕ್ಸುರಿ ಲುಕ್ ಬರಲಿ ಅಂತ ಕೇಳಿ ಅವರು ಅದೇ ಥರನೇ ಎಕ್ಸಿಕ್ಯೂಟ್ ಮಾಡಿಕೊಟ್ರು. ಕಾಟ್ ವೈಸ್ ಸಾಫ್ಟ್ ಕುಷನಿಂಗ್ ಎಲ್ಲ ಕೊಟ್ಟು, ಹೆಡ್ ಬೋರ್ಡು ಸೀಲಿಂಗ್ವರೆಗೂ ಕನೆಕ್ಟ್ ಮಾಡಿ, ಮಿರರ್ ಮತ್ತು ಏನು ಲೈಟ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ಸೊ ಅದು ಓವರ್ ಆಲ್ ನಮ್ಮ ಪೇರೆಂಟ್ಸ್ ಬೆಡ್ರೂಮ್ ತುಂಬ ಲಕ್ಸುರಿಯಸ್ ಆಗಿ ಬಂದಿದೆ ಅಂತ ನಮ್ಗೆ ಅನ್ಸುತ್ತೆ.
ತುಂಬ
ಮತ್ತೆ ಚೆನ್ನಾಗಿ ಬಂದಿದೆ.
ತುಂಬ ಲೈಕ್ ಆಯ್ತು.
ನಮ್ಮ ಇನ್ನೊಂದು ರೂಮು, ನಮ್ಮದು ಮಾಸ್ಟರ್ ಬೆಡ್ರೂಮಲ್ಲಿ ಸ್ವಲ್ಪ ವಿಂಟೇಜ್ ಲುಕ್ ಹೋಗೋಣ ಅಂತ teak beading, usually teak beadings ಕಬರ್ಡ್ಸ್ಗೆ ಆ ಥರ ಕೊಡ್ತಾರೆ. ನಾವು ಹೆಡ್ ಬೋರ್ಡ್ ಸೈಡೇನೆ ಕೊಟ್ಬಿಟ್ಟು ಮುಂದುವರಿಯೋಣ. ಮತ್ತೆ ಕಂಪ್ಲೀಟ್ ಅದೇನು ರೂಮ್ ಇದೆ, ಆ ವುಡನ್ ಫ್ಲೋರಿಂಗಿಗೆ ಪೇಂಟ್ ವೈಸ್ ಇಂದ ಹಿಡಿದು ಎಲ್ಲಾನು ನಮ್ಮ ಡಿಸೈನರೇ ಸಜೆಸ್ಟ್ ಮಾಡಿ ನಾವು ನಮಗೆ ಅದು ಎಕ್ಸಿಕ್ಯೂಟ್ ಮಾಡಕ್ಕೆ ಹೇಳಿದ್ರು. ಸೊ ನಾವದು ಏನು ನಾವು ವರ್ಕ್ ಮಾಡಿಸಿದ್ವಿ, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಮ್ಗೆ ಟೋಟಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
Satisfy.
Design ಒಂದು ಡಿಸೈನಿಂಗ್ ಅಂತಲೇ ಒಂದು one or two months time ಕೊಟ್ಟಿದ್ವಿ. ನಾವು ಪ್ರಾ ಡಿಸೈನ್ ಎಲ್ಲ ಫೈನಲೈಸ್ ಮಾಡಿಕೊಂಡು ಆಮೇಲೆ ಎಕ್ಸಿಕ್ಯೂಷನ್ ಮಾಡೋದಕ್ಕೆ ಅವ್ರು ಪ್ರೊಸೀಡ್ ಆದಾಗ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಇಲ್ಲ ಟೂ ಮಂತ್ಸ್ ಟೈಮ್ನಲ್ಲಿ ನಮಗೆ ಎಕ್ಸಿಕ್ಯೂಟಿವ್ ಮಾಡಿಕೊಟ್ರು ಅವ್ರು ಹೇಳಿದ ಟೈಮ್ ಅಲ್ಲೇ. ಸೊ ಅದರಿಂದ ನಾವು ಹ್ಯಾಪಿ ಆಗಿದ್ವಿ. ಲಾಸ್ಟ್ ಮೂಮೆಂಟ್ ಅಲ್ಲಿ ಏನಾದರೂ ಡಿಲೇ ಆಗುತ್ತಾ ಅಂತ ನಮಗೆ ಡೌಟ್ ಇತ್ತು, ಬಟ್ ಆದ್ರೂ ಎಕ್ಸಿಕ್ಯೂಟ್ ಮಾಡಿಕೊಟ್ರು. ಒಳ್ಳೆ ಟೀಮ್ ಸ್ಟಾಫ್ ಇದೆ. ಸೊ ಜಾಸ್ತಿ ನಂಬರ್ಸ್ನ ಇನ್ಕ್ಲೂಡ್ ಮಾಡಿಕೊಂಡು ಎಕ್ಸಿಕ್ಯೂಟ್ ಮಾಡಿ ಕೊಟ್ಟರು. ನಾವೇನು ಬಜೆಟ್ ಫಿಕ್ಸ್ ಮಾಡಿದ್ವಿ, ಆ ಮ ಬಜೆಟ್ ಒಳಗಡೆನೆ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಮತ್ತು ನಾವೇನು ಇನ್ವೆಸ್ಟ್ ಮಾಡಿದ್ದೀವಿ ಅದು ನಮಗೆ ಕಂಪ್ಲೀಟ್ಲಿ ವರ್ತ್ ಅಂತ ಅನ್ನಿಸ್ತಿದೆ. ಸೊ ನಾವು ಫೈನಲಿ ವಿವಾ ಅವ್ರಿಗೆ thanks ಹೇಳಬೇಕು ಅಂತ ಇಷ್ಟಪಡ್ತೀವಿ.
Thank you, thank you.
Thank you Viva. Thank you.